ಏ, ಜಾಸ್ತಿ ಹಚ್ಚಿರಿ ಅವ್ರಿಗೆ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾರ್ಮಲಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಪ್ರಕೃತಿ ಸ್ಕೂಲಲ್ಲಿ ಟ್ರಿಪ್ ಇದೆ, ಹಾಗಾಗಿ ಸೊ ಅವಳಿಗೇನಾದರೂ ಸ್ಪೆಷಲ್ ಮಾಡು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಗೀ ರೈಸು ಮತ್ತು ಅದ್ರ ಜೊತೆಗೆ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೀ ರೈಸ್ ಮಾಡೋದಕ್ಕೆ ಸ್ವಲ್ಪ ಪುದೀನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಹಾಗಾಗಿ ಮನೆಯಲ್ಲೇ ಪುದೀನ ಬಿಟ್ಟಿತ್ತು ಸ್ವಲ್ಪ. ಸೊ ಲಾಸ್ಟ್ ಟೈಮ್ ಪುದೀನ ತಂದಾಗ ನಾನು ಈ ರೀತಿ ಹಾಗೆ ಕಡ್ಡಿನ ಹಾಕ್ಬಿಟ್ಟಿದ್ದೆ, ನೋಡೋಣ ಬರುತ್ತೋ ಇಲ್ವೋ ಅಂತ. ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಎಲೆಗಳಂತೂ ಫ್ರೆಶ್ ಆಗಿದೆ, ಸ್ಮೆಲ್ಲಂತೂ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಕೀಳ್ತಾ ಇದ್ದೀನಲ್ವ ಎಲೆಗಳನ್ನ, ಅಷ್ಟು ಕೈಯೆಲ್ಲ ಘಮ ಘಮ ಪುದೀನ ಸ್ಮೆಲ್ಲೇ ಬರ್ತಾಯಿತ್ತು. ತುಂಬಾ ಚೆನ್ನಾಗಿ ಬಂದಿತ್ತು ಪುದೀನ. ಸ್ವಲ್ಪ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಪಲಾವ್ಗೂ ಕೂಡ ನಾನು ಯೂಸ್ ಮಾಡ್ಕೊತಾ ಇರ್ತೀನಿ ಅವಾಗವಾಗ, ಸಾಕು ಇಷ್ಟು ಅವಾಗವಾಗ ಯೂಸ್ ಮಾಡ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಈಗ ಫಸ್ಟು ನಾನು ಗೀ ರೈಸ್ ಮಾಡೋದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ, ಹಾಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಹಾಗೆ ಮಸಾಲೆ ಐಟಮು ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಹಾಗೆ ಪಲಾವ್ ಎಲೆ ಇದಿಷ್ಟನ್ನು ಹಾಕ್ಕೊಬಿಟ್ಟು ಗೋಡಂಬಿನ ಮತ್ತು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಲಾಸ್ಟಿಗೆ ನಾನಿಲ್ಲಿ ಒಂದು ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೆ. ಈರುಳ್ಳಿನ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಪುದೀನನೂ ಕೂಡ ಹಾಕ್ತಾಯಿದ್ದೀನಿ, ಜಸ್ಟ್ ಫ್ಲೇವರ್ಗಷ್ಟೇ, ಜಾಸ್ತಿ ಓವರಾಗಿ ಅದರದ್ದೇ ಘಮ ಬರಬಾರ್ದು ಅಂತ ಸ್ವಲ್ಪ ಒಂದು 10 ಎಲೆಗಳನ್ನ ಕಿತ್ಕೊಂಬಂದಿದ್ನಲ್ವ, ಸೊ ಅದನ್ನು ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಗೀ ರೈಸ್ಗೆ ಒಗ್ಗರಣೆನ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಈಗ ದಾಲ್ನ ಮಾಡ್ತಾಯಿದ್ದೀನಿ. ದಾಲ್ ಮಾಡೋದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿರುವಂಥ ಟೊಮೊಟೊ ಮತ್ತು ಈರುಳ್ಳಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಅರಶಿನ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಗರಂ ಮಸಾಲ ಇದೆರಡನ್ನು ಕೂಡ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಬೇಡ ಅಂದರೆ ಬರೀ ಹಸಿಮೆಣಸಿನ್ಕಾಯಿನೇ ಹಾಕ್ಕೊಂಡು ಮಾಡ್ಬೋದು. ಅದಾದಮೇಲೆ ಬೇಯಿಸಿಟ್ಕೊಂಡಿರೋಂತಹ ಹೆಸರುಬೇಳೆಯನ್ನು ನಾನು ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ ಅಷ್ಟೇ. ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಗೀ ರೈಸ್ ಜೊತೆಗೆ.
ಹಾಗೆ ಜೀರಾ ರೈಸ್ ಜೊತೆಗೂ ಕೂಡ ಈ ದಾಲ್ನ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಎಲ್ಲನೂ ಕೂಡ ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಬಾಸುಮತಿ ರೈಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಗೀ ರೈಸ್ಗೆ ಬಾಸುಮತಿ ರೈಸೇ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ 1.5 ಕಪ್ಪಷ್ಟು ಬಾಸುಮತಿ ರೈಸ್ನ ಕುಕ್ಕರಲ್ಲಿ ಒಂದೆರಡು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ಸೊ ನೀರನ್ನು ನೋಡಿ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಮಿಜ್ಜಿ ಆಗಿಬಿಡುತ್ತೆ. ಸೊ ನೀವು ಎಷ್ಟು ಕಪ್ ಅಕ್ಕಿ ಹಾಕಿರ್ತೀರೋ ಸೊ ಅದು ಅಷ್ಟೇ ಕಪ್ ಹಾಕಬೇಕಾಗುತ್ತೆ. ಅಕ್ಕಿನ ಕೂಡ ನೀವು ನೆನೆ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ ಅಕ್ಕಿ ನೆನೆ ಹಾಕಿರೋದು ಕೂಡ. ಹಾಗೆ ನಾನು ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಸ್ವಲ್ಪ ಚಪಾತಿನೂ ಕೂಡ ಮಾಡಿದ್ದೆ. ಒಂದು ಚಪಾತಿ ಹಾಕಿ ಸ್ವಲ್ಪ ಸಾಸ್ನ ಹಾಕಿಡ್ತಾ ಇದ್ದೀನಿ, ಬೇರೆ ಏನೂ ಮಾಡಲಿಲ್ಲ. ಅವಳಿಗೆ ಸ್ವಲ್ಪ ಹಲ್ಲು ನೋವಿದೆ ಅಲ್ವಾ, ಹಂಗೆ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹಠ ಮಾಡ್ತಾಳೆ. ಹಾಗಾಗಿ ಚಪಾತಿ ಜೊತೆಗೆ ಸ್ವಲ್ಪ ಗೀ ರೈಸು ಮತ್ತು ದಾಲ್ನ ಇಡ್ತಾಯಿದ್ದೀನಿ. ಗೀ ರೈಸ್ನೂ ಕೂಡ ಅಷ್ಟೇ, ಅವಳಿಗೆ ಹಸಿಮೆಣಸಿನ್ಕಾಯಿ, ಈಗ ಇದು ಲವಂಗ ಚಕ್ಕೆ ಅದೆಲ್ಲ ಏನೂ ಇರಬಾರ್ದು, ಸ್ವಲ್ಪ ಪ್ಲೇನಾಗೇ ಇದ್ದರೆ ಇಷ್ಟಪಡ್ತಾಳೆ. ಹಾಗಾಗಿ ಅವಳಿಗೆ ಅದೆಲ್ಲ ಏನೂ ಹಾಕಿಲ್ಲ. ಹಾಗೆ ಸ್ವಲ್ಪ ದಾಲ್ನ ಕೂಡ ಇಟ್ಟಿದ್ದೀನಿ. ಹಾಗೆ ಲಂಚ್ ಬಾಕ್ಸ್ನ ಕೂಡ ರೆಡಿ ಮಾಡಿದೆ. ಸ್ನ್ಯಾಕ್ಸ್ ಬಾಕ್ಸು ಹಾಗೆ ಲಂಚ್ ಬಾಕ್ಸ್ ಎರಡು ಕೂಡ ರೆಡಿ ಮಾಡಿದೆ. ಹೊರಗಡೆ ಹೋಗ್ತಾ ಇರ್ತಾಳಲ್ವ, ಸೊ ಹಾಗಾಗಿ ಹೊಟ್ಟೆ ಹಸಿವಾಗುತ್ತೆ ಅಂತ. ಹಾಗೆ ಓಟ್ಸ್ ಸ್ಮೂತಿ ಮಾಡಿಕೊಟ್ಟೆ. ನಾನು ಕೂಡ ಬ್ರೇಕ್ಫಾಸ್ಟ್ಗೆ ಓಟ್ಸ್ ಸ್ಮೂತಿನೇ ತೊಗೊಂಡೆ. ಅವಳಿಗೆ ಇದೆಲ್ಲ ಸೀಡ್ಸ್ ಎಲ್ಲ ಏನೂ ಹಾಕಿರಲಿಲ್ಲ, ಸೊ ಮಿಕ್ಸಿ ಮಾಡಿಬಿಟ್ಟಿದ್ದೆ. ನಾನು ಕೂಡ ಮೇಲ್ಗಡೆ ಹಾಕ್ಕೊಂಡು ತಿಂದೆ. ನನಗೆ ಮೇಲ್ಗಡೆ ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ ಸೀಡ್ಸ್ ಎಲ್ಲ. ಹಾಗೆ ಮಧ್ಯಾಹ್ನಕ್ಕೆ ಅಂತಂದು ದಾಲ್ ಇತ್ತಲ್ವ, ಅದಕ್ಕೆ ಚಪಾತಿ ಮತ್ತು ಸ್ಪ್ರೌಟ್ಸು ಮತ್ತು ಸೊಪ್ಪು ಹಾಗೆ ಈರುಳ್ಳಿನ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ಲಂಚು. ಹಾಗೆ ಇವತ್ತು ನಾವು ಊರಿಗೆ ಕೂಡ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಆಲ್ಮೋಸ್ಟ್ ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ. 2 ಡೇಸ್ ಮುಂಚೆನೇ ನಾವು ಬಸ್ನ ಬುಕ್ ಮಾಡಿದ್ವಿ. ಇವತ್ತು ರಾತ್ರಿ ಒಂದು 11 ಗಂಟೆ 11:30 ಹಂಗೇನೋ ಬಸ್ ಬರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆ ಸ್ಪಾಟ್ಗೆ ಹೋಗ್ತಾಯಿದ್ದೀವಿ. ಸೊ ಅಮ್ಮನ್ನ ನಮ್ಮನೇಲೇ ಇರಿಸ್ಕೊಂಡಿದ್ದೀನಿ. ಸೊ ಮಕ್ಕಳಿಬ್ಬರೂ ಇಲ್ಲೇ ನೋಡ್ಕೊ ಅಂತಂದು, ಯಾಕಂದರೆ ಅವನು ಅಮ್ಮ ಮನೇಲಿ ಸರಿಯಾಗಿ ನಿದ್ದೆ ಮಾಡ್ತಾಯಿಲ್ಲ ನನ್ನ ಮಗ. ಹಾಗಾಗಿ ಇಲ್ಲಾಂದರೆ ನಾರ್ಮಲ್ ಪ್ಲೇಸ್ ಆಗುತ್ತಲ್ವ, ಹಾಗಾಗಿ ಇಲ್ಲೇ ಇದ್ಬಿಡು ಅಂತ ಹೇಳಿಬಿಟ್ಟು ಅಮ್ಮನ ನಮ್ಮನೇಲೇ ಬಿಟ್ಬಿಟ್ಟು ಮಕ್ಕಳನ್ನು ಕೂಡ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಯಾಕಂದರೆ ತುಂಬಾ ದೂರ ಜರ್ನಿ ಅಲ್ವಾ, ಹಾಗಾಗಿ ಅವರಿಬ್ರಿಗೂ ಸ್ವಲ್ಪ ಅವನಿಗೆ ಕೋಲ್ಡ್ ಆಗಿತ್ತು, ಅವಳಿಗೆ ಹಲ್ಲೆಲ್ಲ ಕೀಳ್ಸಿದ್ವಲ್ವ, ಅವಳಿಗೆ ಮತ್ತು ಫುಡ್ಡೆಲ್ಲ ಸರಿ ಹೋಗಲ್ಲ ಹೋದ ಕಡೆ ಅಂತಂದು ಇಬ್ಬರನ್ನೂ ಕೂಡ ಬಿಟ್ಟು ಹೋಗ್ತಾಯಿದ್ದೀವಿ. ಈಗ ಬಸ್ ಕೂಡ ಬಂತು, ಬಸ್ಸಿಗೆ ವೇಟ್ ಮಾಡ್ತಾಯಿದ್ವಿ. ಬಸ್ ಕೂಡ ಬಂತು. ಆಲ್ಮೋಸ್ಟ್ 5:30 6 o'clock ಆಗಿತ್ತು. ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಹತ್ತತ್ರ ಹುಬ್ಬಳ್ಳಿ ಹತ್ರ ಇದ್ದೀವಿ ಇವಾಗ. ಫಸ್ಟ್ ನಾವು ಹುಬ್ಬಳ್ಳಿ ಹತ್ರ ಅಂದರೆ ನಮ್ಮ ಚಿಕ್ಕಮ್ಮ ಅವ್ರ ಮನೆ ಇದೆ, ಸಂಶಿ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನೂ 1 ಅವರ್ ಏನೋ ಲೇಟಾಗಿ ಬಂತು, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ನಾವಲ್ಲಿ ರೀಚ್ ಆಗೋ ಅಷ್ಟರಲ್ಲಿ. ಸೊ ಬೇಗನೆ ಬರಬೇಕಿತ್ತು, ನೈಟು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಬಸ್ ಕೂಡ ಅಲ್ಲಿಗೆ ಸ್ವಲ್ಪ ಲೇಟಾಗಿ ರೀಚ್ ಆಗ್ತಾಯಿದೆ. ಸೊ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಬೆಳಗಾಮ್ಗೆ ಹೋಗಬೇಕು. ಸೊ ನಾವು ಬೇಗ ಹೋದರೆ ಒಂದು ಸ್ವಲ್ಪ ಬೇಗ ಅಲ್ಲಿ ಹೋಗಿ ರೆಡಿ ಆಗೋಕ್ಕೆ ಸರಿ ಹೋಗುತ್ತೆ ಅಂತಂದರು. ಮತ್ತು ನಾವು ಲೇಟಾಗಿ ಹೋಗ್ಬಿಟ್ರೆ ಮತ್ತೆ ಎಲ್ಲರಿಗೂ ಕೂಡ ಲೇಟಾಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ಬಸ್ಸೇ 7 o'clock ಹಂಗೆ ರೀಚ್ ಆಯಿತು.
ಅಷ್ಟೊತ್ತಿಗಾಗಲೇ ಅವರು ಹೇಳಿದ್ರು, ಈ ಕ್ರಾಸಲ್ಲಿ ಇಳ್ಕೊಳ್ಳಿ, ಪೂರ್ತಿ ಹುಬ್ಳಿಗೆ ಹೋಗ್ಬಿಡ್ಬೇಡಿ ಅಂತ ನನ್ನ ತಮ್ಮಂದರು ಹೇಳಿದ್ರು. ಹಾಗಾಗಿ ಅವರೆಲ್ಲಿ ಬಂದು ಪಿಕ್ ಮಾಡ್ತೀನಿ ಅಂತ ಹೇಳಿದರು. ಬಂದು ಟೀ ಕೂಡ ಕುಡಿತಾಯಿದ್ರು, ನಾವು ಕೂಡ ಒಂದು ಟೀ ಕುಡಿದು. ಸೊ ಅಲ್ಲಿಂದ ಅವರು ಇನ್ನೊಬ್ಬರು ಕೂಡ ಬರಬೇಕಿತ್ತು, ಅಂದರೆ ನಮ್ಮ ಅಜ್ಜಿ ತಂಗಿ ಅವರು ಕೂಡ ಅಜ್ಜಿನೇ ಆಗಬೇಕು, ಅವರು ಕೂಡ ಬರಬೇಕಿತ್ತು. ಸೊ ಅವರು ಕೂಡ ಅದೇ ಪ್ಲೇಸ್ಗೆ ಇಳ್ಕೊಂಡ್ರು. ಎಲ್ಲರೂ ಕೂಡ ಈಗ ಒಟ್ಟಿಗೆ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಒಂದು 45 ಮಿನಿಟ್ಸು ಸೊ ರೀಚ್ ಆದ್ವಿ ಊರಿಗೆ. ಇದೆ ನಮ್ಮ ಚಿಕ್ಕಮ್ಮ ಅವ್ರ ಮನೆ.
ರೆಡಿ ಆಗಕ್ಕೆ ಟೈಮ್ ಸಾಕಾಗಲ್ಲ. ಹಾಂ, ಆರಾಮ ಆರಾಮ ಚಿಕ್ಕಪ್ಪ, ಆರಾಮಜ್ಜಿ.
ಸೊ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ರೆಡಿಯಾಗಿ ಅಲ್ಲೇ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ, ಉಪ್ಪಿಟ್ಟು ಮಾಡಿದ್ರು. ಸೊ ಅದಾದಮೇಲೆ ನನಗೆ ವಿಡಿಯೋ ಎಲ್ಲ ಮಾಡೋದಕ್ಕಾಗಲೇ ಇಲ್ಲ, ಸೊ ಮೊಬೈಲ್ನ ಎತ್ತಿಟ್ಬಿಟ್ಟೆ. ಅದಾದಮೇಲೆ ರೆಡಿಯಾಗಿ ಬಸ್ ಕೂಡ ಮಾಡಿದರು. ಅಲ್ಲಿಂದ ಸೀದಾ ಬೆಳಗಾವಿಗೆ ಬಸ್ ಮಾಡಿದರು. ಸೊ ಅಲ್ಲಿರೋ ಊರಿನವರು ಕೂಡ ಬರ್ತಾಯಿದ್ರು ನಮ್ಮ ಜೊತೆಗೆ. ಹಾಗಾಗಿ ಏನಕ್ಕೆ ಹೋಗ್ತಾಯಿದ್ದೀವಿ ಅಂತಂದರೆ, ಈ ಕಡೆ ಹುಡುಗಿ ಕಡೆಯಿಂದ ಬೀಜ ಬುತ್ತಿ ತೊಗೊಂಡು ಹೋಗ್ತಾರೆ ನಮ್ಮ ಸೈಡು. ಹಾಗಾಗಿ ಬೀಜ ಬುತ್ತಿ ಅಂತಂದು ಅಡುಗೆ ಎಲ್ಲ ಮಾಡಿಕೊಂಡು ತೊಗೊಂಡೋಗಿ ಕೊಟ್ಟು ಬರ್ತಾರೆ, ಆ ಥರ ಮಾಡ್ತಾ ಇರೋದು. ಸೊ ಮಧ್ಯ ಏನಾಯಿತು ಅಂತಂದರೆ, ಹೋಗ್ತಾ ಇರುವಾಗ ಪೊಲೀಸ್ನವರು ಹಿಡಿದ್ಬಿಟ್ರು. ಸ್ವಲ್ಪ ಒಂದು 5-6 ಜನ ಜಾಸ್ತಿ ಆಗಿಬಿಟ್ಟಿದ್ರು ಅಂತ ಟ್ರಾಫಿಕ್ ಅವರು ಡ್ರೈವರ್ಗೆ ಹಿಡಿದ್ಬಿಟ್ರು. ಆ ಡ್ರೈವರ್ ಕೂಡ ಏನು ಡ್ರೆಸ್ ಹಾಕ್ಕೊಂಡಿರಲಿಲ್ಲ, ಡ್ರೈವರ್ ಡ್ರೆಸ್ ಹಾಕ್ಕೊಂಡಿರಲಿಲ್ಲ. ಹಾಗಾಗಿ ಫೈನ್ ಕಟ್ಸೋದಕ್ಕೆ ಹೇಳ್ತಾಯಿದ್ರು. ಎಲ್ಲ ಕೂಡ ಕರೆಕ್ಟಾಗಿತ್ತು ಏನು ಡಾಕ್ಯುಮೆಂಟ್ಸ್ ಎಲ್ಲ, ಅಂದರೂ ಕೂಡ ಅವರು ರಾಂಗ್ ಮಾಡಿದ್ದಾರೆ, ಅಂದರೆ ಜನ ಸೀಟ್ ಜಾಸ್ತಿ ಆಗಿದೆ ಅನ್ನೋದಕ್ಕೋಸ್ಕರ ಹಿಡಿತಾ ಇದ್ರಂತೆ. ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ ಒಳಗಡೆಯಿಂದನೇ. ಸೊ ಎಷ್ಟೊತ್ತಾದರೂ ಬರಲೇ ಇಲ್ಲ. ಸೊ ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೆ. ಪಾಪ ಅವರು ಟೆನ್ಷನ್ ಆಗಿಬಿಟ್ಟಿದ್ರು ಡ್ರೈವರ್ ಕೂಡ. ಅದಾದಮೇಲೆ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಮಾತಾಡಿ ಏನೋ ಫೈನ್ ಕಟ್ಸಿದ್ರಂತೆ. ಸೊ ಅವ್ರದ್ದು ಕೂಡ ತಪ್ಪಿದೆ, ಡ್ರೈವರ್ ಡ್ರೆಸ್ ಹಾಕ್ಕೊಳ್ದೇ ಇರೋದು. ಹಾಗಾಗಿ ಫೈನ್ ಕಟ್ಟಿಸಿ ಆಮೇಲೆ ಅದಾದಮೇಲೆ ಬಂದ್ವಿ. 1 ಗಂಟೆಗೆ ಹೋಗಬೇಕಿತ್ತು, ಆಲ್ಮೋಸ್ಟ್ ಇಲ್ಲೇ 12:30 ಏನೋ ಆಗಿಬಿಡ್ತು. 45 ಮಿನಿಟ್ಸು ಅಲ್ಲೇ ವೇಸ್ಟ್ ಆಗಿಬಿಡ್ತು. ಎಷ್ಟೊತ್ತಾದರೂ ಪೊಲೀಸ್ನವ್ರು ಬಿಡಲೇ ಇಲ್ಲ. ಇನ್ನೇನು ಡ್ರೈವರ್ ಬರೋ ತನಕ ನಾವು ಬಸ್ಸಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಬಿಸಿಲು ಬೇರೆ ತುಂಬ ಅಂದರೆ ತುಂಬ ಇತ್ತು. ಬಸ್ಸಲ್ಲಿ ಕೂತ್ಕೊಂಡು ಫುಲ್ಲು ಸೆಕೆ ಆಗ್ತಾಯಿತ್ತು. ಇನ್ನೇನು ಫೈನ್ ಕಟ್ಟಿಸ್ಕೊಂಡು ಬಿಟ್ಟರು. ಅದಾದಮೇಲೆ ನನ್ನ ಹಸ್ಬೆಂಡ್ ಹೋಗಿ ಮಾತಾಡಿದ್ಮೇಲೆ ಬಿಟ್ಟರು. ಸೊ ಈ ಥರ ಫಂಕ್ಷನ್ಸ್ಗೆ ಹೋಗ್ತಾಯಿದ್ದೀವಿ ಬಿಡಿ ಅಂತಂದು ಹೇಳಿದ್ರು. ಹಾಗಾಗಿ ಸರಿ ಅಂತಂದು ಹೇಳಿ ಕಳಿಸಿದ್ರು. ಇನ್ಮೇಲೆ ಈ ಥರ ಎಲ್ಲ ಮಾಡಬೇಡಪ್ಪ ಅಂತಂದು ಡ್ರೈವರ್ಗೆ ಹೇಳ್ತಾಯಿದ್ರು ನಮ್ಮ ಮನೆಯವರು. ನೀನು ಫಸ್ಟು ಕೇರ್ಫುಲ್ಲಾಗಿರಬೇಕು ಈ ಥರ ಎಲ್ಲ ಬರುವಾಗ ಅಂತಂದು ಹೇಳ್ತಾಯಿದ್ರು ಅವ್ರಿಗೆ. ಸೊ ಅಲ್ಲಿಂದ ಆಲ್ಮೋಸ್ಟ್ ಬೆಳಗಾಂ ಹತ್ತತ್ರ ಬಂದ್ವಿ. ಹಾಗೆ ನೋಡ್ತಾ ಇರ್ಬೋದು. ಸೊ ಬಸ್ಸಲ್ಲಿ ಕೂಡ ಎಲ್ಲರೂ ಕೂತ್ಕೊಂಡಿದ್ದಾರೆ, ಸಾಂಗ್ ಎಲ್ಲ ಹಾಕಿದ್ದಾರೆ, ಹಾಗಾಗಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಚಿಕ್ಕಮ್ಮ ಪಾಪ ಅವ್ರಿಗೂ ಕೂಡ ಸೀಟ್ ಇರಲಿಲ್ಲ, ಅವ್ರು ಟೇಬಲ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಬನ್ನಿ ಬನ್ನಿ ಅಂತಂದು ಒಬ್ಬರಾದ್ಮೇಲೆ ಒಬ್ಬರು ಸ್ವಲ್ಪ ಹೊತ್ತು ಕೂರಿಸ್ಕೊಳ್ಳೋದು, ಅದಾದಮೇಲೆ ಒಬ್ಬರು ಆ ಟೇಬಲ್ ಮೇಲೆ ಕೂರೋದು ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬೆಳಗಾವಿ ಸುವರ್ಣಸೌಧ. ಹಾಗೆ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ಬೆಳಗಾವಿ ಹತ್ರ ಬಂದ್ವಿ, ಸಿಟಿ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ ಇವಾಗ.
ಸೊ ಅಲ್ಲಿಂದ ನಮ್ಮ ಚಿಕ್ಕಮ್ಮ ಅವರು ಮಗಳು ಕೊಡ್ತಾ ಇದ್ದಾರಲ್ಲ, ಅವ್ರ ಮನೆಗೆ ಹೋಗಿ, ಅಂದರೆ ಹುಡುಗನ ಮನೆಗೆ ಹೋಗಿ ಹುಡುಗನ ಮನೆ ಎಲ್ಲ ನೋಡಿಕೊಂಡು ನಾವೇನು ಬೀಜ ಬುತ್ತಿ ಎಲ್ಲ ತಂದಿರ್ತೀವಲ್ವ, ಸೊ ಅದನ್ನು ಅವ್ರ ಮನೆಗೆ ಕೊಟ್ಟು ಅಲ್ಲಿಂದ ಅವರು ಇಲ್ಲಿ ಚೌಟ್ರಿಗೆ ಕರ್ಕೊಂಬಂದಿದ್ದಾರೆ. ಅವರೇನೋ ಪೂಜೆ ಮಾಡ್ತಾಯಿದ್ದಾರೆ. ಸೊ ಬೆಳಗಮ್ಮ ಅವ್ರದ್ದು ಏನೋ ಶಾಸ್ತ್ರ ಅಂತದು. ಸೊ ನಮಗೂ ಗೊತ್ತಿರಲಿಲ್ಲ ಅವ್ರು ಈ ಥರ ಪೂಜೆ ಮಾಡ್ತಾರೆ ಅಂತಂದು. ಸೊ ಅವರೇನೋ ಶಾಸ್ತ್ರನ ನಡೆಸ್ತಾ ಇದ್ದಾರೆ. ಅಂದರೆ ನಮ್ಮ ಕಡೆ ವೀಳ್ಯದೆಲೆ ಶಾಸ್ತ್ರ ಅಂತ ಮಾಡ್ತಾರೆ, ಅವ್ರ ಕಡೆ ಅದನ್ನೇ ಈ ಥರ ಮಾಡ್ತಾ ಇದ್ದಾರೆ. ಯಾದಿ ಮೇ ಶಾದಿ ಅಂತ ಏನೋ ಹೇಳಿದ್ರು, ನಂಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ. ನಮ್ಮದು ಅವ್ರದ್ದು ಅಂದರೆ ಸ್ವಲ್ಪ ಮಿಕ್ಸ್ಡ್ ಶಾಸ್ತ್ರ ಇರುತ್ತೆ, ಸೊ ಗೊತ್ತಾಗಲ್ಲ ನನಗೆ ಕೆಲವೊಂದು ಶಾಸ್ತ್ರಗಳೆಲ್ಲ. ಹಾಗೆ ನಾನು ಕೂತಿದ್ನಲ್ವ, ನನ್ನ ಮಗ ನನ್ನ ಹಸ್ಬೆಂಡು ಎಲ್ಲರದ್ದು ವೀಡಿಯೋ ಮಾಡ್ತಾಯಿದ್ರು. ಹಾಗೆ ಅವರು ಕೂಡ ಶಾಸ್ತ್ರದ್ದು ಕೂಡ ವೀಡಿಯೋ ಮಾಡ್ತಾಯಿದ್ರು. ಅಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದರೆ ಇಲ್ಲಿ ಎರಡು ಕಳಸನ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ಹುಡುಗ ಹುಡುಗಿ ಏನು ಕೂತಿರಲ್ಲ, ಸೊ ಅವ್ರ ಹೆಸರಲ್ಲಿ ಎರಡು ಕಳಸನ ರೆಡಿ ಮಾಡಿ ಅದಕ್ಕೆ ಹಾರ ಹಾಕ್ಬಿಟ್ಟು, ಅಂದರೆ ನಿಶ್ಚಿತಾರ್ಥದ ಥರನೇ ಮಾಡ್ತಾಯಿದ್ದಾರೆ. ಆಲ್ರೆಡಿ ಎಂಗೇಜ್ಮೆಂಟ್ ಆಗೋಗಿದೆ, ಅದು ಹುಡುಗಿ ಮನೇಲಿ ಆಗಿತ್ತು. ಸೊ ಇದನ್ನು ಇವರು ಈ ಥರ ಮಾಡ್ತಾಯಿದ್ದಾರೆ. ನಾನು ಇದೇ ಹೊಸ್ದಾಗಿ ನೋಡ್ತಾ ಇರೋದು ಈ ಥರ. ಆ ಕಡೆ ಇರೋರು ಹುಡುಗಿ ಅಕ್ಕ ಮತ್ತು ಭಾವ, ಈ ಕಡೆ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಕೂತಿದ್ದಾರೆ, ಕಂಕಣ ಕಟ್ಟಿಸ್ಕೊತಾ ಇದ್ದಾರೆ. ಅಲ್ಲಿ ಕಳಶ ಇಟ್ಟಿರ್ತಾರಲ್ವ, ಸೊ ಆ ಕಳಶಕ್ಕೆ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಈ ಕಡೆ ಪೂಜೆನ ಮಾಡಿಸ್ಬಿಟ್ಟು ಎಲ್ಲರೂ ಕೂಡ ಅಕ್ಷತೆ ಹಾಕಿ ಆರತಿನ ಮಾಡ್ತಾ ಇದ್ದಾರೆ. ಹಾಗೆ ಶಾಸ್ತ್ರ ಮಾಡಿದ್ರೆ ಅರ್ಧ ಮದುವೆ ಆದಂಗೆ ಅಂತಂದು ಹೇಳ್ತಾ ಇದ್ದಾರೆ. ಸೊ ನಮಗೆಲ್ಲ ವೀಳ್ಯದೆಲೆ ಶಾಸ್ತ್ರ ಅಂತ ಮಾಡಿದರು, ಬಟ್ ಇದು ನಮಗೆಲ್ಲ ಎಂಗೇಜ್ಮೆಂಟಲ್ಲೇ ಮಾಡಿದರು, ಬಟ್ ಇವರು ಬೇರೆ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನಂಗೆ ಅಷ್ಟೊಂದು ಶಾಸ್ತ್ರಗಳ ಬಗ್ಗೆ ಗೊತ್ತಿಲ್ಲ.
ಈ ಅಕ್ಷತೆ.
ಸೊ ಕಾರ್ಯಕ್ರಮ ಎಲ್ಲ ಮುಗೀತು. ಅದಾದಮೇಲೆ ಊಟಕ್ಕೆ ಇಟ್ಟಿದ್ರು. ಸೇಮ್ ರೊಟ್ಟಿ ಊಟ, ಆ ಕಡೆ ಸೈಡೆಲ್ಲ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಕಾಳಿನ ಪಲ್ಯ, ಸೇಮ್ ಲಾಡು, ಇದೇ ಊಟನೇ ಇರುತ್ತೆ ಆಲ್ಮೋಸ್ಟ್. ಅದ್ರ ಜೊತೆಗೆ ನಮ್ಮ ಚಿಕ್ಕಮ್ಮ ಅವರು ತಂದಿದ್ರಲ್ವ ಅಡುಗೆ, ಅದನ್ನು ಕೂಡ ಕೆಲವೊಂದು ಐಟಮ್ನ ಹಾಕಿದ್ರು.
ಏ ಜಾಸ್ತಿ ಹಚ್ಚ್ರಿ ಅವ್ರಿಗೆ, ಹಚ್ರಿ ಹಚ್ರಿ.
ನಾವೇ ಕೊಂಡಾಡಿ ಹಚ್ತೇವೆ ನಾವು, ಅದೇ ಪ್ರಶ್ನೆ.
ಅವ್ರು ಸ್ವಲ್ಪ ಇಲ್ಲಿ ನೋಡ್ರಿ.
ಊಟ ಎಲ್ಲ ಆದಮೇಲೆ ಕೊನೆಗೆ ಹೋಗುವಾಗ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬ್ಲೌಸ್ ಪೀಸ್ ಹೆಂಗೆ ಕೊಡ್ತಾರೋ ಹಂಗೆ ಗಂಡು ಮಕ್ಕಳಿಗೆ ಇಲ್ಲಿ ಕುಂಕುಮ ಹಚ್ಬಿಟ್ಟು ಟೋಪಿ ಅಂದರೆ ಬೆಳಗಾಂ ಸೈಡ್ ಏನು ಟೋಪಿ ಇರುತ್ತಲ್ವ ಅದು ಹಾಕ್ಬಿಟ್ಟು ಶಾಲನ್ನ ಹಾಕ್ತಾರೆ. ಅಲ್ಲಿಂದ ಎಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಸೊ ನಾವು ಅದೇ ಬಸ್ಸಲ್ಲಿ ಬಂದು ಮತ್ತೆ ಹುಬ್ಳಿಗೆ ಇಳ್ಕೊಂಡ್ವಿ. ರಿಟರ್ನ್ ಹುಬ್ಳಿಯಿಂದನೇ ನಾವು ಬಸ್ನ ಬುಕ್ ಮಾಡಿದ್ವಲ್ವ. ಸೊ ಅಲ್ಲಿ ಇಳ್ಕೊಂಬಿಟ್ಟು ಹೋಟೆಲ್ ತುಂಬ ಹುಡುಕಿದ್ವಿ, ಯಾವುದೂ ಹೋಟೆಲ್ ಸಿಗಲಿಲ್ಲ. ಕೊನೆಗೆ ಇದು ಎಲೆ ಊಟ ಅಂತ ಒಂದು ಹೋಟೆಲ್ ಇತ್ತು, ಆಹಾರಮ್ ಅಂತ, ತುಂಬಾ ಚೆನ್ನಾಗಿದೆ ಹೋಟೆಲು ಅಂತ ಅನ್ನಿಸ್ತು. ಹಾಗಾಗಿ ನಾವೆಲ್ಲ ಊಟ ಮಾಡಿದ್ದೆ ಒಂದು 5 ಗಂಟೆಗಲ್ವ. ಸೊ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಆಲ್ಮೋಸ್ಟ್ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, 8:45 ಏನೋ ಆಗಿತ್ತು. ಹಾಗಾಗಿ ಸ್ನ್ಯಾಕ್ಸ್ ಎಲ್ಲ ಏನೂ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಹಂಗೆ ಪೂರಿ ದೋಸೆ ಈ ಥರ ನಾರ್ಮಲ್ ಆಗಿತ್ತು. ಹಾಗಾಗಿ ದೋಸೆ ತೊಗೊಂಡು ಜಸ್ಟ್ ಹಾಗೆ ಜ್ಯೂಸನ್ನ ಕುಡಿದು ಸೊ ಬಸ್ ಹತ್ಕೊಂಡು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದ್ವಿ. ಬಂದ ತಕ್ಷಣ ನನ್ನ ಮಗಳಿಗೆ ಸ್ಕೂಲಿಗೆ ಕಳಿಸ್ಬೇಕಿತ್ತು. 7 o'clock ಆಗಿತ್ತು ಆಲ್ರೆಡಿ ನಾವು ಬಂದಿದ್ದೆ. ಬಂದ ತಕ್ಷಣ ನನ್ನ ಹಸ್ಬೆಂಡು ಕೂಡ ಅವಳನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ರೆಡಿ ಮಾಡ್ತಾಯಿದ್ರು. ನಾನು ತಿಂಡಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ರಜೆ ಹಾಕು ಅಂದರೂ ಕೂಡ ಆಫೀಸ್ಗೆ ರಜೆ ಹಾಕಲಿಲ್ಲ, ಅವರು ಕೂಡ ಆಫೀಸ್ಗೆ ಹೋಗಬೇಕಿತ್ತು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬ ಟಯರ್ಡ್ ಆಗಿದ್ದರಿಂದ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ ನಾನು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ.